ಇತಿಹಾಸ ಪ್ರಸಿದ್ಧ ಶ್ರೀ ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ದೀಪಾವಳಿಯ ಪ್ರಯುಕ್ತ ತುಪ್ಪದ ಮೂರನೇ ದಿನದ ದೀಪೋತ್ಸವ ನಡೆದಿದೆ. ಪೊಳಲಿ ಟೈಗರ್ಸ್ ಪೊಳಲಿ ಅಪ್ಪೆನ ಮೋಕೆದ ಬೊಳ್ಳಿಲು ತಂಡದ ಆರನೇ ವರ್ಷದ ಕಾರ್ಯಕ್ರಮವಾದ ಮೂರನೇ ದಿನದ ದೀಪೋತ್ಸವಕ್ಕೆ ಶಾಸಕ ರಾಜೇಶ್ ನಾಯಕ್ ಚಾಲನೆ ನೀಡಿದ್ರು. ಮೊದಲಿಗೆ ಗೋಪೂಜೆ ಮಾಡಲಾಗಿದೆ. ಸಂತೋಷ್ ಪೊಳಲಿ, ಸಂಸದ ಬ್ರಿಜೇಶ್ ಚೌಟ, ತುಂಬೆ ಪ್ರಕಾಶ್ ಶೆಟ್ಟಿ, ಭುವನೇಶ್ ಪಚ್ಚನಾಡ್ಕ, ಸಂತೋಷ್ ಶೆಟ್ಟಿ ಕಂದುಕ, ಶೇಖರ್ ಪೂಜಾರಿ ಉಪಸ್ಥಿತರಿದ್ದರು.
ಎಂಗಲ ಪೊಳಲಿ ಟೈಗರ್ಸ್ ಪೊಳಲಪ್ಪನ ಮೋಕೆದ ಬೊಲ್ಲಿಲು ಪೊಳಲಿ ಟೈಗರ್ಸ್ ನೆತ್ತ ವತಿ ನಡಪುನ ಆಜನೇ ವರ್ಷದ ತುಪ್ಪದ ದೀಪೋತ್ಸವ ಇನ್ನೀಗ ನಮ್ಮ ಮೂಜಿನ ದಿನ ಕೊನೆತ ದಿನ ಅಂಜಾದು ಪುನಗ ಅಪ್ಪನೇನು ಪೊರ್ಲುಡು ಸ್ವೀಕಾರ ಮಂತೊಂದಿರೆಂದು ಎಂಗ್ಳಿಗೆ ಆಪುಂಡು. ಅಂಚೆನೆ ಬತ್ತಿನ ಭಕ್ತಾದಿಗಳಿಗೆಲ್ಲ ಪೂರೆರೆಗ್ಲ ಪೂರೆರೆಗ್ಲ ಅಪ್ಪೆ ರಾಜರಾಜೇಶ್ವರಿ ಪೂರೆಗಳ ಎಡ್ಡೆ ಮನ್ಪಾಡು ಪನೊಂದು ಅಂಚನೆ ಪೂರೆರೆಗಳ ದೀಪಾವಳಿ ಹಬ್ಬದ ಶುಭಾಶಯ ಕೋರೊಂದು ಪನೊಂದುಲ್ಲ.
ಮಾತೆರೆಗಳ ದೀಪಾವಳಿ ಹಬ್ಬದ ಶುಭಾಶಯಗಳು. ಮೂಲು ಪುರಲ್ದಪ್ಪೆನ ಬೊಳ್ಳಿಲು ಮೋಕೆದ ಬೊಳ್ಳಿಲು ಮೂಲು ಆಜಿನ ವರ್ಷದ ಈ ತುಪ್ಪದ ದೀಪೋತ್ಸವ ಮಲ್ತೊಂದುಲ್ಲೇರು. ಬತ್ತಿನಕ್ಲೆಗ್ಲ ಈ ಕಾರ್ಯಕ್ರಮಡು ಪಾಲ್ಗೊಳ್ಳಕ್ಲೆಗ್ಲ ಮಾತೆರೆಗಳ ಅಪ್ಪೆ ಆಶೀರ್ವಾದ ಮಲ್ಪಡ ಬಂದು ಈ ಮೂಲಕ ಅಪ್ಪೆಡ ನಟ್ಟೊಂದುಲ್ಲ.